Bhairava, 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 ಏನ್ ಮಾಡ್ತಿದ್ದಾನೆ ಇವನು? ಎಲ್ಲಾ ಕೆಲ್ಸ ನಾನೇ ಮಾಡ್ತೀನಿ ಅಂತ ಹೇಳಿ ಇಲ್ಲಿ ನೋಡಿದ್ರೆ ಏನೂ ಮಾಡಿಲ್ವಲ್ಲ. ಎಲ್ಲಿದ್ಯಾ ಭೈರವ? ಯಾಕಿನ್ನೂ ಅಡ್ಗೆ ಮಾಡಿಲ್ಲ? ಭೈರವ, ಭೈರವ,
ಏ ಯಲ್ಲಮ್ಮ,
ನಾನ್ ಹೋಗಲ್ಲ ಅಂದ್ರು ಹೋಗು ಅಂತ ಹೊರಗಡೆ ಕಳ್ಸಿ ಇವಾಗ ಮತ್ತೆ ಕುಡಿತಾ ಕೂತಿದ್ಯಾ? ನೀನ್ ಒತ್ತಾಯ ಮಾಡ್ದಾಗ್ಲೇ ಗೊತ್ತಾಗ್ಬೇಕಿತ್ತು. ಆದ್ರೆ ನೀನ್ ಮತ್ತೆ ಹೀಗ್ ಮಾಡಲ್ಲ ಅನ್ನೋ ನಂಬಿಕೆ ಮೇಲೆ ಹೋದ್ರೆ ಇಂಥ ಕೆಲ್ಸ ಮಾಡಿದ್ಯಲ್ಲ. ನೀನು ನಾನ್ ನೋಡಿರೋ ಭೈರವ ಅಲ್ಲ, ತುಂಬಾ ಬದ್ಲಾಗಿದ್ಯಾ.
ಹೌದು, ಬದಲಾಗಿದ್ದೀನಿ. ಏನಿವಾಗ ಏನ್ ಮಾಡ್ತೀಯ?
ಏನಾಗಿದೆ ನಿನ್ಗೆ? ಯಾಕ್ ನನ್ ಹೊಟ್ಟೆ ಉರಿಸ್ತಿದ್ಯಾ? ನಾನೇನೋ ಮಾಡಿದೀನಿ ನಿನ್ಗೆ. ತಲೆ ಕೆಟ್ಟೋರ್ ತರ ಯಾಕೆ ಆಡ್ತಿದ್ಯಾ?
ಏ, ತಲೆ ಕೆಟ್ಟಿರೋದು ನನಗಲ್ಲ, ನಿನಗೆ. ನೋಡು, ನೀನೇನಾದ್ರೂ ಮಾಡ್, ನಾನ್ ಮಾತ್ರ ಕುಡಿತೀನಿ ಅಂದ್ರೆ ಕುಡಿತೀನಿ ಅಷ್ಟೇ.
ಏನೋ ಅಂದೆ, ನನ್ ಮುಂದೆನೆ ನಿಂತು ಕುಡಿತೀನಿ ಅಂತ್ಯ. ಇಷ್ಟೊತ್ತು ನನ್ ಗಂಡ ಮಾಡಿ ತಪ್ಪನ ತಿದ್ಕೋತ್ಯಾ, ಒಂದ್ ಅವಕಾಶ ಕೊಡೋಣ ಅಂತ ಸಮಾಧಾನವಾಗಿ ಮಾತಾಡಿದ್ರೆ ನನ್ನ ಏನ್ ಮಾಡ್ತೀಯಾ ಅಂತ ಕೇಳ್ತಿದ್ಯಾ? ಏನ್ ಮಾಡ್ತೀನಿ ಅಂತ ಹೇಳಲ್ಲ, ಮಾಡ್ ತೋರಿಸ್ತೀನಿ. ಯಲ್ಲಮ್ಮ!
Udho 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 Renuka Yellamma Shri Renuka Yellamma.